ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಯುರೋಪ್ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಯುರೋಪ್ ಖಂಡ ಸ್ಥಳ ಮತ್ತು ಆಕಾರ. ಯುರೋಪ್ ಖಂಡವು ಉತ್ತರ ಗ್ಲೋಬಲ್ ಅರ್ಧಗೋಳದಲ್ಲಿ ಇದೆ. ಇದು ಏಷ್ಯಾ ಖಂಡದ ಪಶ್ಚಿಮ ಭಾಗಕ್ಕೆ ಸೇರಿರುವಂತೆ ತೋರುತ್ತದೆ, ಆದರೆ ಪಾರಂಪರ್ಯವಾಗಿ ಅದನ್ನು ಸ್ವತಂತ್ರ ಖಂಡವೆಂದು ಪರಿಗಣಿಸಲಾಗಿದೆ. ಉತ್ತರಕ್ಕೆ ಆರ್ಕ್ಟಿಕ್ ಸಮುದ್ರ, ಪಶ್ಚಿಮಕ್ಕೆ ಅಟ್ಲಾಂಟಿಕ್ ಮಹಾಸಾಗರ, ದಕ್ಷಿಣಕ್ಕೆ ಮಧ್ಯಧರಾ ಸಮುದ್ರ ಮತ್ತು ಪೂರ್ವಕ್ಕೆ ಏಷ್ಯಾ ಇರುತ್ತದೆ. ಯುರೋಪ್ ಖಂಡದ ಒಟ್ಟು ವಿಸ್ತೀರ್ಣ ಸುಮಾರು ಹತ್ತು ಪಾಯಿಂಟ್ ಹದಿನೆಂಟು ಮಿಲಿಯನ್ ಚದರ ಕಿಲೋಮೀಟರ್. ಇದು ವಿಶ್ವದ ಖಂಡಗಳಲ್ಲಿ ವಿಸ್ತೀರ್ಣದ ಆಧಾರದ ಮೇಲೆ ಎರಡನೇ ಅತಿ ಚಿಕ್ಕ ಖಂಡ. ವಿಶ್ವದ ಒಟ್ಟು ಭೂಭಾಗದ ಸುಮಾರು ಏಳು ಪ್ರತಿಶತ ಯುರೋಪ್ ಹೊಂದಿದೆ. ದೇಶಗಳು. ಯುರೋಪ್ನಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇಶಗಳು ಇವೆ. ಉದಾಹರಣೆಗಾಗಿ Belgium, France, Germany, Italy, Spain, Norway, Sweden, United Kingdom ಮುಂತಾದವು. ಜನರು ಮತ್ತು ಭಾಷೆಗಳು. ಯುರೋಪ್ ಬಹಳ ಬಹುಭಾಷಾ ಖಂಡ. ಇಲ್ಲಿ English, French, German, Spanish, Italian, Russian ಸೇರಿದಂತೆ ಅನೇಕ ಭಾಷೆಗಳು ಮಾತನಾಡಲಾಗುತ್ತವೆ. ಜನಸಂಖ್ಯೆಯು ವಿಭಿನ್ನ ಸಂಸ್ಕೃತಿ, ಸಂಪ್ರದಾಯ ಮತ್ತು ಜೀವನ ಶೈಲಿಗಳಿಂದ ಕೂಡಿದೆ. ಸಂಸ್ಕೃತಿ ಮತ್ತು ಇತಿಹಾಸ. ಯುರೋಪ್ನಲ್ಲಿ ಪುರಾತನ ಕಾಲದಿಂದಲೂ ಶಾಸ್ತ್ರ, ಕಲಾ, ಶಾಸನ, ವಿಜ್ಞಾನ ಮೊದಲಾದವು ಬಹಳ ಪ್ರಭಾವಶಾಲಿಯಾಗಿ ಬೆಳೆದಿವೆ. ರೋಮನ್ ಸಾಮ್ರಾಜ್ಯ, ಗುತ್ಕಾಳದ ಯುದ್ಧಗಳು, ರಿನೈಸೆನ್ಸ್ ಇವು ಸಹ ಯುರೋಪ್ದಲ್ಲಿ ನಡೆದವು. ಯುರೋಪಿಯನ್ ಸಂಸ್ಕೃತಿ, ಸಂಗೀತ, ನೃತ್ಯ, ಚಿತ್ರಕಲೆ ಪ್ರಪಂಚದಾದ್ಯಂತ ಪ್ರಸಿದ್ಧ. ಆರ್ಥಿಕತೆ ಮತ್ತು ಯುರೋಪಿಯನ್ ಯೂನಿಯನ್. ಯುರೋಪ್ನ ಕೆಲವು ದೇಶಗಳು ಯೂರೋ ಎಂಬ ಕರೆನ್ಸಿ ಬಳಸುತ್ತವೆ. ಇ ಯು ಯುರೋಪಿಯನ್ ಯೂನಿಯನ್ ಎಂಬ ಒಕ್ಕೊಟ್ಟು ಸಮೂಹವೂ ಇದೆ. ಇದು ಸರ್ಕಾರಗಳು ಒಟ್ಟಾಗಿ ಕೆಲಸ ಮಾಡುತ್ತದೆ. ಭೂ ಸ್ವರೂಪಗಳು. ಯುರೋಪ್ನ ದಕ್ಷಿಣದಲ್ಲಿ ಆಲ್ಪ್ಸ್ ಪರ್ವತ ಶ್ರೇಣಿ ಇರುವುದರಿಂದ ಹಿಮಚಾದಿತ ಪರ್ವತಗಳು ಪ್ರಸಿದ್ಧ. ಉತ್ತರ ಭಾಗದಲ್ಲಿ ಉತ್ತರ ಯೂನಿಯನ್ ಸಮತಟ್ಟು ಕೃಷಿಗೆ ಸೂಕ್ತವಾಗಿದೆ. ಡ್ಯಾನ್ಯೂಬ್ ನದಿ ಯುರೋಪ್ನ ದೀರ್ಘ ನದಿ, ಹಲವಾರು ದೇಶಗಳನ್ನು ಹರಿದು ಹೋಗುತ್ತದೆ. ಯುರೋಪ್ನಲ್ಲಿ ಅನೇಕ ಪರ್ಯಾಯ ದ್ವೀಪಗಳು ಇರುವುದರಿಂದ ಕರಾವಳಿ ವ್ಯಾಪ್ತಿ ಹೆಚ್ಚಾಗಿದೆ. ಉತ್ತರ ಯುರೋಪ್ನ ಸ್ಕ್ಯಾಂಡಿನೇವಿಯನ್ ಪರ್ವತಗಳು ಹಳೆಯ ಪರ್ವತ ಶ್ರೇಣಿಗಳಾಗಿವೆ. ನದಿಗಳು. ವೋಲ್ಗಾ ನದಿ ಯುರೋಪ್ನ ಅತಿ ಉದ್ದದ ನದಿ, ರಷ್ಯಾದಲ್ಲಿ ಹರಿಯುತ್ತದೆ. ಡ್ಯಾನ್ಯೂಬ್ ನದಿ ಅನೇಕ ದೇಶಗಳನ್ನು ಹರಿದು ಕಪ್ಪು ಸಮುದ್ರಕ್ಕೆ ಸೇರುತ್ತದೆ. ರೈನ್ ನದಿ ಯುರೋಪ್ನ ಪ್ರಮುಖ ವ್ಯಾಪಾರ ನದಿ. ಸೇನ್ ನದಿ ಫ್ರಾನ್ಸ್ನ ಪ್ಯಾರಿಸ್ ನಗರ ಈ ನದಿಯ ತೀರದಲ್ಲಿದೆ. ಥೇಮ್ಸ್ ನದಿ ಇಂಗ್ಲೆಂಡ್ನ ಲಂಡನ್ ನಗರ ಈ ನದಿಯ ತೀರದಲ್ಲಿದೆ. ಸಸ್ಯವರ್ಗ. ಉತ್ತರ ಯುರೋಪ್ ಟೈಗಾ, ಮಧ್ಯ ಯುರೋಪ್ ಅಗಲ ಎಲೆ ಅರಣ್ಯ, ದಕ್ಷಿಣ ಯುರೋಪ್ ಮೆಡಿಟರೇನಿಯನ್ ಪ್ರದೇಶ ಸಸ್ಯವರ್ಗ. ಸಮತಟ್ಟು ಪ್ರದೇಶಗಳು ಹುಲ್ಲುಗಾವಲು, ಪರ್ವತ ಪ್ರದೇಶಗಳು ಆಲ್ಪ್ಸ್ ಪರ್ವತ ಶ್ರೇಣಿ, ಆಲ್ಪೈನ್ ಸಸ್ಯಗಳು.
ಪ್ರಾಣಿಗಳು: ಉತ್ತರ ಯುರೋಪ್ ರೇನ್ಡೀರ್, ಆರ್ಕ್ಟಿಕ್ ನರಿ. ಮಧ್ಯ ಯುರೋಪ್ ಜಿಂಕೆ, ತೋಳ. ದಕ್ಷಿಣ ಯುರೋಪ್ ಮೇಕೆ, ಕಾಡು ಮೊಲ. ಪರ್ವತ ಪ್ರದೇಶ ಪರ್ವತ ಮೇಕೆ, ಬ್ರೌನ್ ಕರಡಿ. ಕರಾವಳಿ ಅಥವಾ ಸಮುದ್ರ ವಿವಿಧ ಸಮುದ್ರ ಪಕ್ಷಿಗಳು ಮತ್ತು ಪ್ರಾಣಿಗಳು. ಧನ್ಯವಾದಗಳು.